ಹೊಳೆನರಸೀಪುರ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ವಕೀಲರ ಸಂಘ ವತಿಯಿಂದ ಸಾಲುಮರದ ತಿಮ್ಮಕ್ಕ ನಿಧನದ ಗೌರವಾರ್ಥ ಶ್ರದ್ಧಾಂಜಲಿ ಸಭೆ ಆಯೋಜನೆ ಮಾಡಲಾಗಿತ್ತು. ಪರಿಸರ ಸಂರಕ್ಷಣೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಸಾವಿರಾರು ಗಿಡಗಳನ್ನು ನೆಟ್ಟು ಪೋಷಿಸುವ ಮೂಲಕ ಅವರು ಕೈಗೊಂಡ ಕಾರ್ಯಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇಂತಹ ಮಹಾಮಾತೆ ನಿಧನದಿಂದ ನಮ್ಮ ದೇಶ ಹಾಗೂ ನಾಡಿಗೆ ತುಂಬಲಾರದ ನಷ್ಟ ಉಂಟಾಗಿದ್ದು, ಗಿಡಗಳನ್ನು ನೆಟ್ಟು ಪೋಷಿಸುವ ಮೂಲಕ ಸಾಲುಮರದ ತಿಮ್ಮಕ್ಕನವರಿಗೆ ಗೌರವ ನಮನವನ್ನು ಸಲ್ಲಿಸೋಣವೆಂದು ಹಿರಿಯ ವಕೀಲ ಎಚ್ ಎಸ್ ಅರುಣ್ ತಿಳಿಸಿದರು. ನಂತರ ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆದ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಶೇಕಡ ಎಪ್ಪತ್ತೇಳರಷ್ಟು ದಟ್ಟಾರಣ್ಯ ಪ್ರದೇಶವಿತ್ತು ಮತ್ತು ನಂತರದಲ್ಲಿ ಅಭಿವೃದ್ಧಿ ಹಾಗೂ ಇತರೆ ಕಾರಣಗಳಿಗಾಗಿ ಈಗ ಶೇಕಡ ನಲವತ್ತ್ಮೂರಷ್ಟಾಗಿದೆ. ಇಂತಹ ಸನ್ನಿವೇಶದಲ್ಲಿ ಮುಂದಿನ ಪೀಳಿಗೆಗಾಗಿ ಸ್ವಚ್ಛ ಪರಿಸರ ರಕ್ಷಿಸುವ ಸಲುವಾಗಿ ಗಿಡಗಳನ್ನು ನೆಟ್ಟು ಪೋಷಿಸೋಣವೆಂದು ಕರೆ ಕೊಟ್ಟರು. ಹಿರಿಯ ವಕೀಲ ರಾಮಪ್ರಸನ್ನ ಅವರು ಮಾತನಾಡಿ, ವೃಕ್ಷಮಾತೆ ಎಂದು ಪ್ರಸಿದ್ಧಿ ಪಡೆದಿರುವ ಸಾಲುಮರದ ತಿಮ್ಮಕ್ಕ ಅವರು ಪರಿಸರಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಮಕ್ಕಳಿಲ್ಲದ ತಿಮ್ಮಕ್ಕ ತಮ್ಮ ಊರಿನ ದಾರಿಯ ಎರಡೂ ಬದಿಗಳಲ್ಲಿ ಗಿಡಗಳನ್ನು ನೆಟ್ಟು ಮಕ್ಕಳಂತೆ ಸಲುಹಿದರು. ಅವರ ಈ ಸಾಧನೆಗೆ ಪದ್ಮಶ್ರೀ ಸೇರಿದಂತೆ ಇಂದಿರಾ ಪ್ರಿಯದರ್ಶಿನಿ, ವೃಕ್ಷಮಿತ್ರ ಪ್ರಶಸ್ತಿ, ವೀರಚಕ್ರ ಪ್ರಶಸ್ತಿ, ಮಹಿಳಾ ಮತ್ತು ಶಿಶು ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ಮಾನ್ಯತೆ ಪಡೆದ ಪ್ರಮಾಣಪತ್ರ, ಭಾರತೀಯ ವೃಕ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಬೆಂಗಳೂರು ಇವರಿಂದ ಶ್ಲಾಘನೀಯ ಪ್ರಮಾಣಪತ್ರ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಗಾಡ್ಫ್ರಿ ಫಿಲಿಪ್ಸ್ ಧೀರತೆ ಪ್ರಶಸ್ತಿ, ಪಂಪಾಪತಿ ಪರಿಸರ ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಲಭಿಸಿದೆ. ವೃಕ್ಷಮಾತೆಗೆ ಈ ಪ್ರಶಸ್ತಿಗಳನ್ನು ನೀಡುವ ಮೂಲಕ ಪ್ರಶಸ್ತಿಗಳ ಹಿರಿಮೆ ಹೆಚ್ಚಿದೆ ಎಂದು ಶ್ರೀಯುತರ ಸಾಧನೆಯನ್ನು ಸ್ಮರಿಸಿದರು. ಹಿರಿಯ ವಕೀಲ ಶಿವಮೂರ್ತಿಯವರು ನ್ಯಾಯಾಲಯದ ಆವರಣದಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುವ ಸಲುವಾಗಿ ನಿರಂತರ ನೀರಿನ ವ್ಯವಸ್ಥೆಗಾಗಿ ತೊಟ್ಟಿ ಹಾಗೂ ಇತರ ವ್ಯವಸ್ಥೆ ಕಲ್ಪಿಸಲು ವಕೀಲರ ಸಂಘಕ್ಕೆ ಇಪ್ಪತ್ತು ಸಾವಿರ ದೇಣಿಗೆ ನೀಡುವುದಾಗಿ ತಿಳಿಸಿ, ಸಾಲುಮರದ ತಿಮ್ಮಕ್ಕನವರ ಪರಿಸರ ಕಾಳಜಿಯನ್ನು ನಾವುಗಳು ನೂರ ಹದಿನಾಲ್ಕು ಗಿಡಗಳನ್ನು ನೆಟ್ಟು ಪೋಷಿಸುವ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಥಪೂರ್ಣವಾಗಿ ಸಲ್ಲಿಸೋಣವೆಂದರು. ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವಿ ಶಿವಕುಮಾರ್ ಹಾಗೂ ರಾಮಪ್ರಸನ್ನ ಮಾತನಾಡಿದರು. ಶ್ರದ್ಧಾಂಜಲಿ ಸಭೆಗೆ ಮುನ್ನ ನ್ಯಾಯಾಲಯದ ಆವರಣದಲ್ಲಿ ಸಾಲುಮರದ ತಿಮ್ಮಕ್ಕನವರ ಗೌರವಾರ್ಥ ಗಿಡಗಳನ್ನು ನೆಟ್ಟು ಪೋಷಿಸುವ ಸಂಕಲ್ಪದೊಂದಿಗೆ ಕಂಬನಿ ಮಿಡಿಯಲಾಯಿತು. ನ್ಯಾಯಾಲಯದ ಕಲಾಪದಿಂದ ವಕೀಲರು ಹೊರಗುಳಿದು ಮೃತರಿಗೆ ಗೌರವ ಸಮರ್ಪಿಸಿದರು. ಉಪವಲಯ ಅರಣ್ಯಾಧಿಕಾರಿ ಕುಮಾರಸ್ವಾಮಿ, ಹಿರಿಯ ವಕೀಲರಾದ Purushottam, Bhanuprakash, C M Ashok, U R Satish, Prashanth, Maitri K N, Jyothilakshmi K, K S Prakash, Jayaprakash, Shweta, Sunil, Mamata, Ramprasad, Shivakumar, Manjunath, Ramachandra B K, Naveen, Shivanna, Shashikumar, Ashakumari, Ravi, Asharani, Sangeetha, Rani, Anusha, Chandrashekar, Raghavendra, Praveen, Krishnegowda, Krishnamurthy, Puneeth, Prashanth, ಅರಣ್ಯ ಇಲಾಖೆ ವಾಚರ್ಗಳಾದ ಹೇಮಂತ್, ಶಿವಣ್ಣ ಇತರರು ಕಾರ್ಯಕ್ರಮದಲ್ಲಿದ್ದರು.
ಪಡ್ಕೊಳ್ಳೋ.
ಅದಕ್ಕೆ ಅವಕಾಶ ಆಗುತ್ತೆ. ಯಾಕೆಂದರೆ ಇದೊಂದು ಮಾತು, ಒಂದು ಸಾಮಾಜಿಕ ಒಂದು ಸ್ಟ್ಯಾಟಿಸ್ಟಿಕ್ಸನ್ನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶವು ಸ್ವತಂತ್ರವಾದಾಗ ನಮ್ಮ ದೇಶದಲ್ಲಿ ಕಾಡು ಇದ್ದಂಥದ್ದು, ದಟ್ಟಾರಣ್ಯ ಕಾಡು ಇದ್ದಂಥದ್ದು ಸಾವಿರದ ಸ ಎಪ್ಪತ್ತ ಏಳು ಪರ್ಸೆಂಟ್. ನಮಗೆ ಹೊಳೆ ಒಂದು ಕಡೆ ಇದೆ, ನೀರು ಒಂದು ಕಡೆ ಇದೆ ಅಂತ ಅಂದರೂ ಕೂಡ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಎಪ್ಪತ್ತೇಳು ಪರ್ಸೆಂಟು ನಮ್ಮದು ದಟ್ಟಾರಣ್ಯದಿಂದ ಕೂಡಿದಂಥ ಕಾಡಾಗಿತ್ತು. ಇವತ್ತು ನಾವು ಬದಲಾವಣೆ ಬದಲಾವಣೆ ಮಾದರಿ ಮಾಡ್ಕೊಳ್ಳೋಕೆ ಹೋಗಿ, ಅಭಿವೃದ್ಧಿ ಅಂತ ಮಾಡ್ಕೊಳ್ಳೋಕೆ ಹೋಗಿ ಇವತ್ತು ಎಷ್ಟಿದೆ ಅಂತಂದರೆ ನಲವತ್ತೊಂದು ಪರ್ಸೆಂಟ್ಗೆ ಬಂದಿದೆ. ನಾವು ಅರಣ್ಯವನ್ನು ಎಪ್ಪತ್ತ ಮೂವತ್ತಾರು ಪರ್ಸೆಂಟು ನಾವು ಪರಿವರ್ತನೆ ಮಾಡ್ಕೊಂಡು ಬಿಟ್ಟಿರ್ತೀವಿ. ಆ ಪರಿವರ್ತನೆ ಮಾಡ್ಕೊಂಡದ್ರಿಂದ ಕಾಲಕ್ಕೆ ತಕ್ಕಾಗಿ ಮಳೆ ಆಗೋದಿಲ್ಲ, ಮಳೆಗೆ ತಕ್ಕಾಗಿ ಬೆಳೆ ಸಿಗೋದಿಲ್ಲ, ಬೆಳೆಗೆ ತಕ್ಕಾಗಿ ಫಲ ನಮ್ಮ ಕೈಗಳಿಗೆ ಸಿಗ್ತಾ ಇಲ್ಲ. ಕಾರಣ ಏನಪ್ಪ ಅಂದರೆ ನಾವು ಪ್ರಕೃತಿ ವಿರುದ್ಧವಾಗಿ ಇಗ್ತಾ ಇದ್ವಿ. ಅದಕ್ಕೇನು ಅವಳು ಕೊಡಬೇಕು, ಶಾಪವನ್ನು ಕೊಡ್ತಾ ಇದ್ದಾಳೆ. ಶಾಪ ಅಂದರೆ ಇನ್ the sense ಅವಳು ಕರೆಕ್ಟಾಗಿ ರೀಸೈಕಲಿಂಗ್ ಆಗ್ತಾ ಇಲ್ಲ. ರೀಸೈಕಲಿಂಗ್ ಆಗ್ತಿಲ್ಲ ಅಂದ ತಕ್ಷಣ ಮಳೆ ಯಾವಾಗ ಆಗಬೇಕು ಆಗಲ್ಲ, ಮಳೆ ಯಾವಾಗ ಬ ಮಳೆ ಯಾವಾಗ ಸಿಗಬೇಕು ಸಿಗಲ್ಲ. ಆಗ ನಾವು ಕಳ್ಕೊಳ್ತೀವಿ. ನಾವು ಮಾಡ್ತಿರೋ ತಪ್ಪನ್ನ ನಾವು ತಿದ್ಕೊಳ್ಳದೆ ಹೋದರೆ ಅದು ಪ್ರಕೃತಿ ನಮಗೆ ಹೆಂಗೆ ತಿದ್ದಬೇಕು ಅದು ತಿದ್ದೇ ತಿದ್ದುತ್ತೆ, ಅದ್ರಲ್ಲೇನು ಎರಡು ಮಾತಿಲ್ಲ. ಹಾಗಾಗಿ ಈ ಸಾಲುಮರದ ತಿಮ್ಮಕ್ಕ ಆ ಪ್ರಕೃತಿನೇ ತಾಯಿ ತಂದೆ ಎಲ್ಲ ಗಂಡ ಮಕ್ಕಳು ಎಲ್ಲ ಅಂತ ತಿಳ್ಕೊಂಡಂಥ ಆ ಮಾತೆ ಇವತ್ತು ನಿನ್ನೆ ದೈವಾಧೀನರಾಗಿದ್ದಾರೆ.
ಮಾತೆ ಅಂತಲೇ ಕರಿತಾ ಇದ್ವಿ. ಅವರು ನಿನ್ನೆಯ ದಿವಸ ದೈವಾಧೀನರಾಗಿದ್ದಾರೆ. ಸಂತಾಪವನ್ನು ಸೂಚಿಸುತ್ತಾ ಅವರ ಸಾಧನೆ ಮಾಡಿರುವಂಥದ್ದನ್ನು ನಾವು ಕೇಳೋದಕ್ಕೂ ಒಂದು ಕ್ಷಣದಲ್ಲಿ ಬಹಳ ಆಶ್ಚರ್ಯ ಆಗುತ್ತೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆಕೆ ಜನಿಸಿದ್ದು. ತುಂಬ ಮಕ್ಕಳಿಲ್ಲದ ಕಾರಣ ಎಚ್ ಎಸ್ ಅವರು ಹೇಳ್ದಂಗೆ ಪತಿಯನ್ನ ಅಗಲಿದ ಕಾರಣಕ್ಕೆ ಅವರು ಗಿಡಗಳನ್ನೇ ತಮ್ಮ ಮಕ್ಕಳನ್ನಾಗಿ ಬೆಳೆಸುತ್ತಾ ಹುಲಿಕಲ್ ಮತ್ತು ಕುದೂರು ಮಧ್ಯೆ ಮರಗಳನ್ನು ಎರಡು ಸಾಲಲ್ಲಿ ನೆಟ್ಟು ಬಿಂದಿಗೆಗಳಲ್ಲಿ ಆ ಇದಕ್ಕೆ ನೀರುಗಳನ್ನ ಹೊರಗಡೆಯಿಂದ ತಗೊಂಡೋಗಿ ಆ ಇದರಲ್ಲಿ ಆಕೆ ಹೆಂಗಸಾಗಿದ್ಕೊಂಡು ಆ ಗಿಡಗಳಿಗೆ ಹಾಕ್ತಾ ಇದ್ರು ಅನ್ನೋದನ್ನ ಕೇಳಿದ್ರೆ ನಮ್ಮನೆ ಹತ್ರನೇ ಒಂದ್ ಎರಡು ಗಿಡ ನಾವು ನೆಡೋದಕ್ಕೆ ಅದಕ್ಕೆ ನೀರು ಹಾಕ್ಬೇಕಾದ್ರೆ ಯೋಚನೆ ಮಾಡುವಂತ ಸ್ಥಳದಲ್ಲಿ ಆಕೆ ಆ ತರ ಮುನ್ನೂರ ಎಂಬತ್ತೈದು ಗಿಡ ಒಂದು ಸಾಲಲ್ಲಿ ನೆಟ್ಟು ಅದು ಹೆಮ್ಮರವಾಗಿದೆ. ಅದಲ್ಲದೆ ಇನ್ನೂ ಹಲವಾರು ಕಡೆ ಎಂಟು ಸಾವಿರ ಗಿಡಗಳನ್ನ ಆಕೆ ನೆಟ್ಟು ಪೋಷಿಸಿ ಅದನ್ನ ಬೆಳವಣಿಗೆ ಮಾಡಿದ್ದಾರೆ ಅಂತ. ಅವರು ಗುಬ್ಬಿ ತಾಲೂಕು ತುಮಕೂರಲ್ಲಿ ಜನಿಸಿದ್ದು. ಅವರು ಗಿಡ ಮರಗಳನ್ನ ಬೆಳೆಸಿದ್ದಾರೆ. ಅವರಿಗೆ ಭಾರತ ಸರ್ಕಾರದ ಪದ್ಮಶ್ರೀ ಪುರಸ್ಕಾರ ಸಾವಿರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಕೆಗೆ ಬಂದಿತ್ತು. ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಂದಿದೆ. ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗೌರವ ಡಾಕ್ಟರೇಟ್ ಕೊಟ್ಟಿದ್ದಾರೆ ಅವರಿಗೆ. ರಾಜ್ಯೋತ್ಸವ ಪ್ರಶಸ್ತಿ, ವಿಶಾಲಾಕ್ಷಿ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ, ವೃಕ್ಷ ಮಿತ್ರ ಮಿತ್ರ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿಯನ್ನ ಆಕೆಗೆ ಕೊಟ್ಟಿದ್ದಾರೆ. ಅವರ ಹೆಸರಿನಲ್ಲಿ ಹಲವಾರು ಉದ್ಯಾನವನಗಳಿದೆ. ಅರ್ಕಲ್ಗೂಡಲ್ಲೂ ಸಾಲುಮರದ ತಿಮ್ಮಕ್ಕ ಉದ್ಯಾನವನ ಅಂತ ನಾವು ಹೋಗ್ತಾನೆ ಅಲ್ಲಿ ಹೊನ್ನವಳ್ಳಿ ಹತ್ರ ನಾನು ಇದೆ ಅನ್ಸುತ್ತದು, ಅದು ದೊಡ್ಡ ಪ್ರೇಕ್ಷಣೀಯ ಸ್ಥಳ ಆಗಿದೆ. ಹಲವಾರು ಕಡೆ ಆಕೆ ಹೆಸರನ್ನ ಇಟ್ಟಿದ್ದೇವೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಆಕೆನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿ ಇಷ್ಟು ವಯಸ್ಸಾಗಿದೆ ಅನ್ನೋದನ್ನು ನೆನಪಿಟ್ಕೊಂಡ್ರೆ ಇದನ್ನ ಬಂದು ಅವರು ಭಾಗವಹಿಸಿ ಪ್ರತಿಯೊಬ್ಬರ ಜೊತೆ ಭಾಗವಹಿಸ್ತಿದ್ರು. ಕರ್ನಾಟಕ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರ ಮಾಡ್ತಾ ಇದೆ. ನಮ್ಮ ವಕೀಲ ಸಂಘದಲ್ಲೂ ಸಹ ಒಂದು ಅವರಿಗೆ ನೆನಪಲ್ಲಿ ಉಳಿಯುವಂತ ಕೆಲಸವನ್ನ ಮಾಡಿದ್ದೀವಿ. ನಮ್ಮ ಸಂಘದ ಎಲ್ರಿಗೂ ಅದೊಂದು.
ದೈವಾಧೀನರಾಗಿದ್ದಾರೆ. ಅವರ ನೆನಪಿಗೋಸ್ಕರವಾಗಿ ಗಿಡ ನೆಡೋ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ವಿ, ಮಾಡಿದೀವಿ. ಯಾಕೆ ಅಂತಂದ್ರೆ ಈ ಏನು ಸಾಲುಮರದ ತಿಮ್ಮಕ್ಕ ಅವರು ಇಡೀ ನಾಡಿಗೆ ಮಾತೆಯಾಗಿ ಹಲವಾರು ಗಿಡಗಳನ್ನು ನೆಡುವ ಮೂಲಕ ನೆರಳನ್ನು ಕೊಟ್ಟು ತುಂಬಾ ಜನಕ್ಕೆ ನೆರಳಾಗಿ ಹೇಗೆ ಬದುಕಿದ್ರು, ಆ ರೀತಿ ಎಲ್ಲರೂ ಕೂಡ ಅವರ ನೆನಪನ್ನ ನೆನಪಿಸ್ಕೊಳ್ತಾ.